ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ ಅವ್ರಿಗೆ? ಅವ ಯಾಕೆ ವಾಪಸ್ ಕೊಟ್ಟ ಪೊಲೀಸ?
ಅದಕ್ಕೆ ಎಮರ್ಜೆನ್ಸಿ ಸ್ಟೇಷನ್ ಕೇಳ್ತಾವ್ರೆ.
ಅದಕ್ಕೆ ಎಷ್ಟು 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 ಇಸ್ಕೊಂಡ?
ಇಲ್ಲ, ಕೊಟ್ಟಿಲ್ಲ ಇನ್ನ.
ಅಲ್ಲ, ಮತ್ತೆ ವಾಪಸ್ ಕೊಟ್ರಲ್ರಿ ಪೊಲೀಸು? ವಾಪಸ್ ಕೊಟ್ರಾ?
ವಾಪಸ್ ಕೊಟ್ರು.
ಎಷ್ಟು ಕೇಳಿದ್ರು ಫಸ್ಟು?
500.
500. 100 ರೂಪಾಯಿ ಕೊಟ್ಟ ತಕ್ಷಣ ಹೋದ್ರು, ಆಮೇಲೆ ಈಗ ವಾಪಸ್ ಕೊಟ್ರು. ಬನ್ನಿ ಬನ್ನಿ.
ಏನದು ಜೋರಾಗಿ ಅವಾಜ್ ಬೇರೆ ಹಾಕ್ತಾರೆ, ಈಸ್ಕೊಂಡು ತಿಂತಾರದ ಏನ್ ಕೆಲ್ಸ?
100 ರೂಪಾಯಿ ವಾಪಸ್ ಬೇರೆ ಕೊಡ್ತೀರೇನ್ರಿ?
ಬಿಸಾಕದು.
ಹಾ, ಅವರು ಈಸ್ಕೊಂಡು ವಾಪಸ್ ಕೊಡ್ತಿದ್ದೀರಾ?
ಅವ್ರ ಕೆಲಸ
ಲಂಚ ಇಸ್ಕೊಂಡು.
ಬನ್ರಿ ಇಲ್ಲಿ.
ನೋಡಿ, ಕೇಳಿ ಅಲ್ಲಿ ನಿಮ್ಮ ಇವರು.
ಯಾಕ್ರಿ ಹೋಗ್ತೀರಾ? 100 ರೂಪಾಯಿ ಕೊಡ್ಲಿಲ್ವೇನ್ರಿ ನೀವು? ನಿಯತ್ತಾಗಿ ಹೇಳ್ಬೇಕು. 100 ರೂಪಾಯಿ ಕೊಟ್ರೆ ಕೊಡ್ಲಿಲ್ವಾ?
ಕೊಟ್ಟ ಕೊಟ್ಟ
ಒಂದ್ ನಿಮಿಷ ಇಲ್ಲಿ. ನೀವೇನ್ ಕೊಟ್ರಿ ಯಜಮಾನ್ರೆ? 100 ರೂಪಾಯಿ. ಏ, ಮುಚ್ಚುತ್ತಾ
ನೋಡಿ, 500 ರೂಪಾಯಿ ಕೇಳಿದ್ರಿ, ಅವ್ರು 100 ರೂಪಾಯಿ ಕೊಟ್ಟ ತಕ್ಷಣ ಸುಮ್ಮನಾದ್ರಿ. ಈಗ 100 ರೂಪಾಯಿ ವಾಪಸ್ ಕೊಟ್ರಿ ತಾನೆ?
ನಾವು ಕೊಟ್ಟು ಕೇಳ್ಕೊಟ್ಟಿಲ್ವೇನ್ರಿ?
ಹಾ, ವಾಪಸ್ ಕೊಟ್ರಲ್ಲ. ವಾಪಸ್ 100 ರೂಪಾಯಿ ಯಾವ ಫೈನ್ ಇದೆ?
ನೋಡಿ ಸರ್.
ಉಮೇಶ್ ಕೇಳ್ರಿ, ನಿಮ್ಗೆ ಇಸ್ಕೊಳ್ಳೋ ರೈಟ್ಸ್ ಇದೆಯನ್ರಿ?
ನೋಡಿ.
ನೀವು ಇಸ್ಕೊಳ್ಳೋ ರೈಟ್ಸ್
ಬಿಲ್ ಬರ್ತಾ ನೋಡಿ ಸರ್, 100 ರೂಪಾಯಿ.
ನಾಗೇಶ್ ಅವ್ರೆ, ನೀವು SI Umesh ಅವ್ರಿಗೆ ಇಸ್ಕೊಳ್ಳೋ ರೈಟ್ಸ್ ಇದೆಯಾ? ನಾನು ಮುಂದೆ ಒಂದು ನಿಮಿಷ, ನೀವು ಕೇಸ್ ಬಗ್ಗೆ ನಾನು ಕೇಳ್ತಾ ಇಲ್ಲ. ಯಾಕೆ ಹೋಗ್ಬೇಕು? ಯಾಕೆ?
ಏನ್ ಹೋಗಿ ಅಂತ ನಿಲ್ಸಿ ಸರ್, ನಿಲ್ಸಿ ಸರ್. ಯಾಕೆ ನಿಮ್ಗೆ ಅನ್ಯಾಯ ಆಗಿದೆ, ನಿಮ್ಗೆ ಕೇಳ್ತಾ ಇದ್ದೀವಿ.
ಎಲ್ಲಿ ಕೊಟ್ಟವ್ರೆ?
ಅವ್ರು ತಗೊಂಡು ಅವ್ರೇ ಇಟ್ಕೊಂಡು ನೋಡಿ.
ಬರ್ರಿ ಈ ಕಡೆ. 100 ರೂಪಾಯಿ ಕೊಟ್ಟಿದ್ದೀರೇನ್ರೆ? ಯಾರು ಕೇಳಿ ಕೊಟ್ರೆ?
ಬಿಲ್ ಇಸ್ಕೊಂಡ್ರಾ?
ಕೊಟ್ಟಿದ್ದಾರಾ? ಒಂದ್ ಹಾಕಿರೋದಲ್ಲ, ಏನು ಅವ್ರ ಹೆಸರು? ನಿಮ್ಮ ಹೆಸರೇನ್ರಿ? ಹಾ? ತಾಜಾ. ಎಲ್ಲಿದೆ ಬಿಲ್ಲು?
ಮಹಾದೇವಪ್ಪ ಅಂತ ಯಾರೋ ಬಂದ್ರು.
ಮಹಾದೇವಪ್ಪ ಬಂದು ಹೋಗಿದ್ದಾರೆ.
ಮಾದೇವಪ್ಪ ಹೋಗಾಯ್ತು ಸರ್. ಈಗ ನೀವು ಕಣ್ಮುಂದೆನೆ ಇದೆ ಅನ್ಯಾಯ.
ನೀವು ಮಾಡಿರೋದು ತಪ್ಪು, ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ನಾಟಕ ಆಡಬಾರ್ದು, ಗೊತ್ತಾಯ್ತಾ? ಈಗ ಅವ್ರಿಗೆ ದುಡ್ಡು ಇಸ್ಕೊಂಡಿದ್ರೆ ದುಡ್ಡು ಬಿಸಾಕಿದ್ರಿ.
ನಾ ಇಸ್ಕೊಂಡಿಲ್ಲ ಸರ್, ಅಲ್ಲ ಕೋಟ ಬರ್ಕೋಗಿ ಅಂತ ಹೇಳಿದ್ದು. 100 ರೂಪಾಯಿ ಕೊಟ್ಟ, ಅದು 100 ರೂಪಾಯಿ ಕೊಟ್ಟೆ ಅವ್ರಿಗೆ.
100 ರೂಪಾಯಿ ಆಗ್ಲಿ, 50 ರೂಪಾಯಿ ಆಗ್ಲಿ, ನಿಮ್ ಜವಾಬ್ದಾರಿ ಇದೆ. ನಿಮ್ದೇನ್ರಿ ಕೆಲಸ ಅದು? ದುಡ್ಡು ಇಸ್ಕೊಳ್ಳೋದು ಯಾರು? ಬಿಲ್ ಹಾಕೋದು ಯಾರು?
ಬಿಲ್ ಹಾಕೋ ರೈಟ್ಸ್ ಇಲ್ವಲ್ರಿ ನಿಮ್ಗೆ?
ಹಾ?
ಕಾನೂನು ಈಗ ತಾನೇ ಬಂದಿದೆಯಲ್ಲ, ಹೊಸ ಕಾನೂನು. ಸರ್ಕಾರ ಜಡ್ಜ್ ಏನ್ ಹೇಳಿದ್ದಾರೆ?
ನಿಮ್ ಡ್ಯೂಟಿ ಏನ್ ಹೇಳಿ?
ಬರ್ಕೊಟ್ಟಿದ್ದಾರೆ ಇವ್ರೆ. ಬಿಲ್.
ಅನ್ನ ತಿನ್ನೋ ಕೆಲಸ ಮಾಡ್ಬೇಕು, ಏನ್ ತಿನ್ಬಾರ್ದು ಪೊಲೀಸ್ನವರಾಗೆ.
ಹೋಗಿ ಇವ್ರೆ.
ಬರೀ ವಾಪಸ್ ಅವ್ರು 100 ರೂಪಾಯಿ.
ಇಲ್ಲ ಸರ್, ಕೊಟ್ಟಿಲ್ಲ.
100 ರೂಪಾಯಿ ಕೊಡ್ರಿ.
ನಮ್ಮ ಕೈ ಕೊಟ್ಟಿಲ್ಲ ಅವ್ರೆ, ನಮ್ಮ ಕೈ ಕೊಟ್ಟಿಲ್ಲ.
ಯಾರ ಕೈ ಕೊಡಿ, ಇಸ್ಕೊಬಿಡ್ರಿ.
ವಾಪಸ್ ಕೊಡ್ರಿ.
ಏ, ಕೊಟ್ಟ ಬರ್ಕೊಟ್ರು.
ಏನ್ ಹೋಗ್ತಾ ಬರ್ಕೊಡೋದು?
100 ರೂಪಾಯಿ ಕೊಟ್ಟ ಬರ್ತಾರೆ.
ಏನಕ್ಕೆ?
ಕೇಳಿ, ಅವರೇ ಕೇಳ್ತಾರೆ.
ಏನ್ ಹೇಳ್ತಾರೆ? ಏನಕ್ಕೆ ಬರೀಬೇಕು ಅಂತಿದ್ದೀರ ಈಗ?
ಸರ್.
ಅವ್ರ ಹತ್ರ ಏನ್ 100 ರೂಪಾಯಿ ಇಸ್ಕೊಂಡಿದ್ರೆ ವಾಪಸ್ ಕೊಡಿ.
ಏ, ಬರೀತಾ ಇರೋದು.
ಏನಕ್ಕೆ ಬರೀ ಇಲ್ಲಿ ಏನ್ ಕೇಸ್ ಬರೀತಾ?
ಏನಕ್ಕೆ? ಏನದು? ಏನದು ಕೇಸು?
ಅದೇ ಏನ್ ಅಫೆನ್ಸ್ ಆಗಿದೆ, ಏನ್ ಕೇಸು?
ಈಗ ಅವ್ರು ಏನ್ ಮಾಡಿದ್ದಾರೆ? ಏ ಬನ್ರಿ ಉಮೇಶ್, ಏನ್ರಿ
ಅವ್ರ
ಕೇಳಿ ಸರ್, ನಾವೆಲ್ಲ
ಅದೇನೋ ರಸೀದಿ ಹಾಕು ರಸೀದಿ ಹಾಕು ಅಂತ ಇದ್ದೀರಲ್ರಿ,
ಅಂತ ಕೊಟ್ಟೆ ಸರ್.
ಕೇಳಿ ಸರ್, ಇಲ್ಲಿ ಕೇಳಿ, ಇಲ್ಲಿ ಕೇಳಿ,
ಏನಕ್ಕೆ ಹಾಕ್ಬೇಕ್ರಿ ಇವ್ರಿಗೆ?
ಕೇಳಿ ಸರ್, ಅವ್ರು ನಮ್ದು
ಹಾ
ಇಲ್ಲಿ ಕೇಳಿ. ಅವ್ರು ಹಾಕೋಗಿಲ್ಲ, ಮಾಡೋಗಿಲ್ಲ.
ಇಲ್ಲ, ಹಾ
ಅವ್ರಿಗೆ 500 ರೂಪಾಯಿ ಹಾಕ್ಬೇಕಾಗಿತ್ತು.
ಸರಿ.
500 ರೂಪಾಯಿ,
ಈಗ ನಿಮಗೆ ಒಂದ್ ಹೇಳ್ತೀನಿ ಕೇಳಿ.
ಸರ್, ನಾವು ಸಿಟಿಗಳೆಲ್ಲ ಓಡಿಸ್ತೀವಲ್ಲ ಸರ್.
ಇದು ಯಜಮಾನ್ರೆ, ನೀವು ಕೊಟ್ಟಿಲ್ಲ ಅಂತ ಫಸ್ಟ್ ಹೇಳಿದ್ದೀರಾ, ಈಗ ಕೊಟ್ಟವ್ರೆ ಅಂತ ಹೇಳ್ತಾ ಇದಾರೆ. ಅವ್ರು ಕೊಟ್ಟಿರೋದು ಅವರು, ಗೊತ್ತಾಯ್ತೇನ್ರಿ?
ಸರ್
ಮಾಡ್ಬೇಕು ಕೇಸು. ಈಗ ಅವ್ರು ಹೆಲ್ಮೆಟ್ ಹಾಕಿಲ್ಲ ಅಂತಾನೆ ಕೇಸ್ ಮಾಡ್ತೀರಾ? 500 ರೂಪಾಯಿ ಕಟ್ಟಿಸ್ತೀರಾ ಅವ್ರ ಹತ್ರ?
500 ರೂಪಾಯಿ ಕಟ್ಟಿದ್ರೆ ಕಟ್ಸ್ಕೊಳ್ಳಿ.
ಈಗ ಅವ್ರು 100 ರೂಪಾಯಿ ಕೊಟ್ಟವ್ರಲ್ವಾ? 100 ರೂಪಾಯಿ ಕೊಟ್ಬಿಟ್ಟು ರಸೀದಿ ಕೊಡದಾರೆ ತಪ್ಪಲ್ವಾ ನೀವು? ನಾವು ಕೇಳಿದ್ಕೆ ರಸೀದಿ ಕೊಡ್ತಾ ಇದ್ದೀರಾ, ಈಗ ಕೊಡ್ತಾ ಇದ್ದೀರಾ.
ಕೊಡ್ತಾ ಇದ್ದೀವಿ ರಸೀದಿ, ಕೊಡ್ತಾ ಇದ್ದೀವಿ ರಸೀದಿ, ಕೊಡ್ತಾ ಇದ್ದೀವಿ.
ಹಾ, ಈಗ ನೀವೇನಂತ ಕೇಸ್ ಮಾಡ್ತೀರಾ ಅವ್ರ ಮೇಲೆ? ಅವ್ರು ಮಾಡಿದ ಅಫೆನ್ಸ್ ಏನು ನಿಮ್ ಪ್ರಕಾರ? ನಿಮ್ ಪ್ರಕಾರ ಅವ್ರು ಮಾಡಿರೋ ಅಫೆನ್ಸ್ ಏನು?
ಈಗ ಅವ್ರ ಅಫೆನ್ಸು ಹೆಲ್ಮೆಟ್.
ಹೆಲ್ಮೆಟ್ ಸರಿ ಇಲ್ಲ ಅಂತ ಅಲ್ವಾ?
ಹೌದು ಹೌದು,
ಹೆಲ್ಮೆಟ್ ಸರಿ ಇಲ್ಲದೆ ಇರೋದಕ್ಕೆ ಕಾಲಾವಕಾಶ ಕೊಟ್ಟಾಯ್ತು, ಕೊಟ್ಟಿಲ್ವಾ? ಇನ್ನು ಕಾಲಾವಕಾಶ ಇದೆಯಾ ಇಲ್ವಾ? ನಮ್ಮ ಸಿಟಿದಲ್ಲಿ ಏನ್ ಮಾಡ್ತಾ ಇದಾರೆ, ಈ ತರ ಹೆಲ್ಮೆಟ್ ಯೂಸ್ ಮಾಡಬೇಡಿ, ISI helmet full cover helmet use ಮಾಡಿ ಅಂತ ಹೇಳ್ತಾ ಇದ್ದಾರೆ ಇನ್ನು. ಆಯ್ತಾ? ಫೈನ್ಗಳು ಆಗ್ತಾ ಇಲ್ಲ ಇವಾಗ.
ಆನ್ಲೈನ್.
ಹಾ, ಆನ್ಲೈನ್ ಫೈನ್. ಈಗ ನಿಮ್ಗೇನಿದೆ? ಈಗ ಆನ್ಲೈನ್ ಮೇಲೆ ತಗೊಳಕ್ಕಾಗುತ್ತಾ ನೀವು? ಹಾ, ಈಗ ಇವಾಗ ಹಳ್ಳಿ ಜನ ಈಗ ಆನ್ಲೈನ್, ಅದಕ್ಕೋಸ್ಕರ ಉಮೇಶ್ ಮುಂದೆ ನಿಲ್ಲಿಸ್ಬಿಟ್ಟು 100 100 ರೂಪಾಯಿ ಈಸ್ಕೊಂಡು ಕಳಿಸ್ತಾ ಇದ್ದೀರಾ,
ಸರ್, ಇಲ್ಲ ಮಾಡ್ತೀವಿ ಸರ್, ಸರ್ ಮಾಡ್ತೀವಿ ಸರ್.
ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ 500 ರೂಪಾಯಿ ಜಾಸ್ತಿ ಆಗುತ್ತೆ.
ಗೊತ್ತಾಯ್ತಾ? ಈಗ ಅವರು 100 ರೂಪಾಯಿ ವಾಪಸ್ ಕೊಡಿ, ಅವ್ರು 100 ರೂಪಾಯಿ ವಾಪಸ್ ಕೊಡಿ, ಕಳಿಸಿ ಅವರು.
ಯಾರ
ಇಲ್ಲ ಸರ್, ಅದು
ಲೇ ಉಮೇಶ್,
ಕೈ ಕೊಟ್ಟಪ್ಪ?
ನಿಮ್ ಕೈಗೆ
ಈಗ ನೀವು ಮಾಡಿದ್ದೀರಾ ಕೆಲಸ, ನಾನು ನೋಡಿದ್ದೀನಿ.
ಸರ್, ಅದು ಕೋಪ್ಟದ್ ಸರ್, ಬರ್ಕೊಟ್ಟಿದ್ದು ನೋಡಿ, ಬರ್ಕೊಟ್ಟವ್ರು ಸರ್, ನಾನು ಕೇಳಿ
ಅವ್ರಿಗೆ ಬರ್ದೇ ಅಲ್ವಲ್ರಿ, ಗಂಡ ಹೇಳ್ತೀನಿ ಕಳ್ಸಿ.
ಈಗ ಬರೀತಾ ಇದ್ದೀನಿ, ಇಲ್ಲಿ ಬರ್ದಿದ್ದೀನಿ ಆಲ್ರೆಡಿ, ಇಲ್ಲಿ ಬರ್ದಿದ್ದೀನಿ.
ಬರ್ಕೊಟ್ಟವ್ರು ಸರ್, ಬರ್ಬೇಕು ನೋಡಿ ಸರ್, ನೋಡಿ ಸರ್, ಅಲ್ಲಿ ಒಂದ್ಸತಿ ನೋಡಿ.
ಅಲ್ಲ, ಅವ್ರ ಹೆಸರು ರಾಜ್ ಅಂತ ಹೇಳ್ತಾರೆ, ನೀವ್ ಯಾವ್ದೋ ಬೇರೆ ಬಿಲ್ ತೋರಿಸ್ತಾ ಇದ್ದೀರಾ.
ಅವ್ರ ಹೆಸರು, ನಿಮ್ಮ ಹೆಸರೇನ್ರಿ? ಹಾ,
ತಾಜ್
ತಾಜಾ? ಹಾ,
ತಾಜು. ಅಲ್ಲಿ ಮಾದೇವಪ್ಪನ್ ತೋರಿಸ್ತಾ ಇದ್ದೀರಾ, 100 ರೂಪಾಯಿ ಕೊಟ್ಟಿದ್ದೀರಾ, ರಸೀದಿ ಇಸ್ಕೊಂಡು ಹೋಗಿ, ಗೊತ್ತಾಯ್ತಾ? ಇವರೆಲ್ಲ ನಾಲಾಯಕಗಳು. 100 100 ರೂಪಾಯಿಗೆ ಭಿಕ್ಷೆ ಬೇಡ್ಕೊಂಡು ನಿಂತಿರ್ತಾರೆ ರೋಡಲ್ಲಿ. ಎಷ್ಟು ಹೇಳ್ತೀವಿ, ಬೇಡ್ರಯ್ಯ ಬೇಡ್ರಯ್ಯ, ಪೊಲೀಸ್ ಕೆಲಸನ ನಿಯತ್ತಾಗಿ ಮಾಡ್ರಿ. ಸರ್ಕಾರ ನಿಮ್ಗೆ ಡ್ಯೂಟಿಗೆ ಇಲ್ಲಿ ಯೂನಿಫಾರ್ಮ್ ಕೊಟ್ಟೈತೆ, ಜನ ಗೌರವ ಕೊಡ್ತಾರೆ, ಆ ಗೌರವನ ಉಳಿಸ್ಕೊಳ್ರಿ ಅಂತ ಹೇಳ್ತಾ ಇದೀವಿ. ಆ ಉಳಿಸ್ಕೊಳಕ್ ಬರಲ್ವಲ್ಲ ನಿಮ್ಗೆ?
ನಿಮ್ ಬಾಡಿ ಕ್ಯಾಮ್ರಾ ಎಲ್ಲಿ?
ಆಯ್ತಾ ನೋಡಿ ಸರ್, ನಮ್ಗಿಲ್ಲ ಸರ್, ನಮ್ಮ
ಅಲ್ಲ ನಿಮ್ದು.
ನೋಡ್ರಿ ರೇ ಉಮೇಶ್, ನೀವು ಬೀದಿಯಲ್ಲಿ ನಿಂತು ವಸೂಲಿ ಮಾಡಕ್ ನಿಂತಿರೋದೇ ನಿಮ್ ತಪ್ಪು.
ಡ್ರೈವರು.
ನಿಮ್ಗೆ ಐತಲ್ರಿ ಅದು ಕಾನೂನು ಕೊಟ್ಟೈತಲ್ರಿ ನಿಮ್ ಕೆಲಸ?
ಹಾ, ನೀವು ಆತರ ಹಿಡಿಬೇಕು ಅಂದ್ರೆ ನಿಮ್ಮ ಹತ್ರ ಬಾಡಿ ಕ್ಯಾಮ್ರಾ ಇರ್ಬೇಕು. ಅವ್ರ ಬಾಡಿ ಕ್ಯಾಮ್ರಾನ ಆ ಕಡೆ ಎಲ್ಲ ತಿರುಗಿಸಿದಾರೆ.
ಹಾ,
ಹಾ, ಅದು ವರ್ಕ್ ಆಗ್ತಿದ್ಯಾ ಇಲ್ವೋ?
ನಾಚಿಕೆ ಮಾನ ಮರ್ಯಾದೆ ಏನು ಇಲ್ದೇ ಇರೋರು ಬದುಕ್ರಿ ನಿಯತ್ತಾಗೆ.
ಕನಕಪುರ ರಸ್ತೆ ಇದು. ಮಾತಾಡಿ ಸರ್. ಲೈವ್.
ಬಂಧುಗಳೇ, ಬೆಂಗಳೂರು ಕನಕಪುರ ಹಾರೋಹಳ್ಳಿಗೆ ಹೋಗೋ ರಸ್ತೆ ಇದು. ಏನು ಹೆದ್ದಾರಿ ಗಸ್ತಲ್ಲಿ ನಿಂತಿದ್ದಂತಹ ಗಸ್ತು ಬಾಂಧವರು ಈಗ ನಾವು ನೋಡಿದ್ವಿ, 100 ರೂಪಾಯಿ ಈಸ್ಕೊಂಡು ಏನೋ ಕೋಕಾ ಕಾಯ್ದೆ ಹಾಕ್ತಿವಿ, ಅವ್ರು ಅಫೆನ್ಸ್ ಮಾಡಿದ್ದಾರೆ. ಪೊಲೀಸ್ನವರು ದಿನ ಬೆಳಗಾದ್ರೆ ಈ ರೀತಿ ಹೈವೇಗಳಲ್ಲಿ ನಿಂತ್ಕೊಳ್ಳೋದು, ಈ ರೀತಿ ಪಾಪದ ಕೆಲಸ ಮಾಡೋದು. ಈಗ ಏನಲ್ಲಿ ವಸೂಲಿ ಮಾಡ್ತಿದ್ದಂತ ಉಮೇಶ್ ಹೊಯ್ಸಳ ಡ್ರೈವರ್, ಗಸ್ತು ವಾಹನದ ಡ್ರೈವರು, ಅವನಿಗೆ ರೈಟ್ಸೇ ಇಲ್ಲ, ಹಣ ಈಸ್ಕೊಳ್ಳೋಕ್ಕೂ ರೈಟ್ಸ್ ಇಲ್ಲ, ರಸೀದಿ ಹಾಕ್ಬೇಕಾಗಿರೋಂತ SI ಒಳಗಡೆ ಕೂತ್ಕೊಂಡವ್ರೆ. ಯಾರ್ದೋ ಹೆಸರು ಯಾವ್ದೋ ರಸೀದಿ ಹಾಕಿದೀವಿ ಅಂತ ತೋರಿಸ್ತಾರೆ. ಯಾಕೆ ಈ ರೀತಿ ಕೆಲಸಗಳನ್ನ ಮಾಡ್ತಾರೆ ಈ ಪೊಲೀಸ್ನವರು? ನಿನ್ನೆನು ಇದೇ ರೀತಿಯಾದಂತ ರಾಮನಗರ ಗ್ರಾಮಾಂತರ ಠಾಣೆಯ ಒಂದು ಕಂಪ್ಲೇಂಟ್ ಬಂತು. ಅವರು ಅಷ್ಟೇ, ಸರ್ 200 ರೂಪಾಯಿ ಇಸ್ಕೊಂಡ್ರು, ಯಾವ್ದೋ ಕೋಕಾ ಕಾಯ್ದೆ ಹಾಕ್ತಾ ಇದೀವಿ, ಅಫೆನ್ಸ್ ಆಗ್ತಾ ಇರೋದೇನು? ಇವ್ರು ಹೇಳೋ ಪ್ರಕಾರನೇ ಅವ್ರೇನು ಅಫೆನ್ಸ್ ಮಾಡ್ತಾ ಇದಾರೆ ಅಂದ್ರೆ ಹೆಲ್ಮೆಟ್ ಸರಿ ಇಲ್ಲ, ಗಾಡಿಯಲ್ಲಿರೋ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಈ ರೀತಿ ಕದ್ದು ಓಡಾಡ್ತಾವಂತ ಪೊಲೀಸ್ನವರು ಇವರು ನಾಲಾಯಕಗಳು.
ಓಡೋಗ್ತಾ ಇದಾರೆ.
ಇಲ್ಲಿ ಮೊದಲೇ ರಸ್ತೆ ಸರಿ ಇಲ್ಲ, ಜನ ಎಲ್ಲಿ ಬರ್ಬೇಕು ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಇಂಥ ರಸ್ತೆಗಳಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ವಸೂಲಿ ಕೆಲಸ, ವಸೂಲಿ ಬಾಜಿ ಮಾಡುವಂತ ನಾಲಾಯಕ್ ಪೊಲೀಸ್ನವರು. ದಯಮಾಡಿ IG DG ಅವರು ಇವ್ರುಗಳಿಗೆ ಬುದ್ಧಿ ಕಲಿಸ್ಬೇಕು, ನೀವ್ ಹೇಳ್ಬೇಕು. ಯಾಕೆಂದ್ರೆ ಈಗ ಕೋರ್ಟ್ ಹೇಳಿರುವಂತದ್ದೇನು, ಕೋರ್ಟ್ ಫೈನ್ಗಳನ್ನ ಎಲ್ಲಿ ಕಟ್ಟಬೇಕು? ಆನ್ಲೈನ್ ಅಂತಾರೆ. ಆನ್ಲೈನ್ ಯಾವ್ದೋ ಒಂದು ಮಿಷಿನ್ ತೋರಿಸ್ತಾರೆ, ಅದು ವರ್ಕ್ ಆಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಈ ರೀತಿಯಾಗಿ ಬಾಡಿ ಕ್ಯಾಮ್ರಾಗಳಿರ್ಬೇಕು. ಯಾರು ಸಾರ್ವಜನಿಕ ಸ್ಥಳಗಳಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದಾಗ, ಯಾಕೆಂದ್ರೆ ಈಗ ಪೊಲೀಸ್ನವರು ಮತ್ತು ಸರ್ಕಾರಿ ಅಧಿಕಾರಿಗಳು ಏನೋ ಅವ್ರಿಗೆ ಕೆಲ್ಸಕ್ಕೆ ಅಡ್ಡಿಪಡಿಸಿದ್ವಿ ಅಂದ್ಬಿಟ್ಟು 353 ಅಂತ ಒಂದು ಸೆಕ್ಷನ್ ಹಾಕ್ಬಿಡ್ತಾರೆ. ಈಗ ಇವ್ರ ಕೆಲ್ಸಕ್ಕೆ ನಾವು ಅಡ್ಡಿಪಡಿಸಿದ್ವು ಅಥವಾ ಸಂಚಾರ ಮಾಡ್ತಾ ಇರುವಂತ ಸಾರ್ವಜನಿಕರಿಗೆ ಇವ್ರು ತೊಂದರೆ ಕೊಟ್ರು, ಅದನ್ನ ಗಮನಿಸಬೇಕು. 100 ರೂಪಾಯಿನ ಈಸ್ಕೊಂಡಂತ ವ್ಯಕ್ತಿ ನಾವು ಕೇಳಿದ ತಕ್ಷಣ ಆ ಗಾಡಿ ಡಿಕ್ಕಿ ಒಳಗಡೆ ಬಿಸಾಕ್ಬಿಟ್ಟು ನಾನು ಈಸ್ಕೊಂಡಿಲ್ಲ ಅಂತ ವಾದ ಮಾಡಿದಂತ ಉಮೇಶ್. ನೋಡೋಣ, ಇದನ್ನ IG DG ಅವ್ರಿಗೂ ಈ ಮೇಲ್ನ ಕಳಿಸ್ತೀವಿ, ವಿಡಿಯೋನ ಕಳಿಸ್ತೀವಿ. ಮತ್ತು ಏನು ಸಚಿವರುಗಳು ಇಲ್ಲೇ ರಾಜಕಾರಣಿಗಳು ಯಾಕೆ ಇದನ್ನ ತಪ್ಪಿಸೋದಕ್ಕೆ ಅವ್ರು ಪ್ರಯತ್ನ ಪಡ್ತಾ ಇಲ್ಲ? ರಾಜಕಾರಣಿಗಳು ಮಾತಾಡ್ಬೇಕು ಈ ವಿಚಾರಗಳನ್ನ. ಪೊಲೀಸ್ನವರು ಹಗಲು ದರೋಡೆಗಳನ್ನ ನಿಲ್ಲಿಸಬೇಕಾಗಿರುವಂತ ವ್ಯವಸ್ಥೆನ ತರಬೇಕು. ದಯಮಾಡಿ ಸಾರ್ವಜನಿಕರು ಅಷ್ಟೇ, ಇವರು ನಿಂತ್ಕೊಂಡು 100 ರೂಪಾಯಿ ಕೇಳಿದ್ರು ಏನೋ ಹೋಗ್ಬಿಡಿ, ನಾವು ಸಮಯ ಆಗುತ್ತೆ ಅನ್ನೋ ಕಾರಣಕ್ಕೆ ಕೊಡಕ್ ಹೋಗ್ಬಿಡಿ. ನೀವೇನಾದ್ರು ಕೊಟ್ಟರು ಆ ದಂಡಕ್ಕೆ ರಸೀದಿಗಳನ್ನ ಪಡೀರಿ ಅಂತ ಹೇಳ್ತೀನಿ. ನಮಸ್ಕಾರ.
ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ ಅವ್ರಿಗೆ?
ಕೊಟ್ಟಿಲ್ಲ ಇನ್ನು.
ಅವಾಗ ಯಾಕೆ ವಾಪಸ್ ಕೊಟ್ಟ ಪೊಲೀಸ?
ಅದಕ್ಕೆ ಎಮರ್ಜೆನ್ಸಿ ಸ್ಟೇಷನ್ ಕೇಳ್ತಾವ್ರೆ.
ಅದಕ್ಕೆ ಎಷ್ಟು ಇಸ್ಕೊಂಡ?
ಇಲ್ಲ, ಕೊಟ್ಟಿಲ್ಲ ಇನ್ನ.
ಅಲ್ಲ, ಮತ್ತೆ ವಾಪಸ್ ಕೊಟ್ರಲ್ರಿ ಪೊಲೀಸು? ವಾಪಸ್ ಕೊಟ್ರಾ?
ಹಾಂ, ವಾಪಸ್ ಕೊಟ್ಟರು.
ಎಷ್ಟು ಕೇಳಿದ್ರು ಫಸ್ಟು?
500.
500. 100 ರೂಪಾಯಿ ಕೊಟ್ಟ ತಕ್ಷಣ ಹೋದ್ರು, ಆಮೇಲೆ ಈಗ ವಾಪಸ್ ಕೊಟ್ರು.
ಹಾಂ.
ಬನ್ನಿ ಬನ್ನಿ.
ಏನದು ಜೋರಾಗಿ ಅವಾಜ್ ಬೇರೆ ಹಾಕ್ತಾರೆ, ಈಸ್ಕೊಂಡು ತಿಂತಾರದ ಏನ್ ಕೆಲ್ಸ?
100 ರೂಪಾಯಿ ವಾಪಸ್ ಬೇರೆ ಕೊಡ್ತೀರೇನ್ರಿ?
ಬಿಸಾಕದು.
ಯಾರು
ಹಾ, ಅವರು ಈಸ್ಕೊಂಡು ವಾಪಸ್ ಕೊಡ್ತಿದ್ದೀರಾ ಲಂಚ ಈಸ್ಕೊಂಡು.
ಕರೀರ ಅವ್ರನ್ನ, ಅವ್ರ ಕೆಲ್ಸ ಏನ್ ಕೇಳಿ ಬಾ ಬನ್ರಿ ಇಲ್ಲಿ ಉಮೇಶ್.
ಯಾಕೆ ಇಸ್ಕೊಂಡಿದ್ದೀರಾ?
ನೋಡಿ ಕೇಳಿ ಅಲ್ಲಿ ನಿಮ್ಮ ಇವರು.
ಇಲ್ಲಿ ಯಾಕ್ರಿ ಹೋಗ್ತೀರಾ? 100 ರೂಪಾಯಿ ಕೊಡ್ಲಿಲ್ವೇನ್ರಿ ನೀವು? ನಿಯತ್ತಾಗಿ ಹೇಳ್ಬೇಕು. 100 ರೂಪಾಯಿ ಕೊಟ್ರೆ ಕೊಡ್ಲಿಲ್ವಾ?
ಕೊಟ್ರು, ಕೋಟ ಕೊಟ್ಟು ಅವ್ರು ನೋಡಿ ಬರ್ದವ್ ನೋಡಿ.
ಒಂದ್ ನಿಮಿಷ ಇರ್ರಿ.
ಕೇಳಿ
ನೀವೇನ್ ಕೊಟ್ರಿ ಯಜಮಾನ್ರೆ 100 ರೂಪಾಯಿ? ಏ ಮುಚ್ಚುಕೊಂಡ್ರಿ ಯಾವ್ದೋ ಹೇಳ್ರಿ.
ಕೋಟ ಬರ್ತಾರ ನೋಡಿ. ಅಲ್ಲೋಗಿ ಕೇಳಿ ಸರ್, ನಮ್ಮನ್ನೇ ಕೇಳಿ ಕೇಳಿ.
ನೋಡಿ, 500 ರೂಪಾಯಿ ಕೇಳಿದಿ, ಅವ್ರು 100 ರೂಪಾಯಿ ಕೊಟ್ಟ ತಕ್ಷಣ ಸುಮ್ನಾದ್ರಿ.
ನಾವಿಸ್ಕೊಂಡು
ಈಗ 100 ರೂಪಾಯಿ ವಾಪಸ್ ಕೊಟ್ರಿ ತಾನೆ?
ಯಾರು ಇಲ್ಲ, ನಾವು ಕೊಟ್ಟು ಕೇಳ್ಕೊಟ್ಟಿಲ್ಲೇನ್ರಿ?
ಹೋಗಿ ಅಂದ್ರ
ಹಾ, ವಾಪಸ್ ಕೊಟ್ರಲ್ಲ,
ಕೋಟ ಬರ್ಕೋಗಿ ಅಂತ ಹೇಳಿದ್ದು ನಾವೆಲ್ಲ ನೋಡಿ ಬರ್ಕೊಂಡ
ವಾಪಸ್ 100 ರೂಪಾಯಿ ಯಾವ ಫೈನ್ ಇದೆ?
ನೋಡಿ ಸರ್, ಅಲ್ಲಿ ಅಲ್ಲೋಗಿ ನಾವು ಅಲ್ಲಿ ನೋಡಿ, ಅಲ್ಲಿ ಬರ್ತಾರೆ ಬಿಲ್ ಬರ್ದ ನೋಡಿ ಸರ್, 100 ರೂಪಾಯಿ.
ಉಮೇಶ್ ಕೇಳ್ರಿ, ನಿಮ್ಗೆ ಇಸ್ಕೊಳ್ಳೋ ರೈಟ್ಸ್ ಇದೆಯನ್ರಿ? ನೀವ್ ಇಸ್ಕೊಳ್ಳೋ ರೈಟ್ಸ್ ಇದೆಯಾ? ನಾಗೇಶ್ ಅವ್ರೆ, ನೀವು ಎಸ್ಐ ಉಮೇಶ್ ಅವ್ರಿಗೆ ಇಸ್ಕೊಳ್ಳೋ ರೈಟ್ಸ್ ಇದೆಯಾ?
ಮತ್ತೆ ಭೂಮಿ ಎರಡು ಎರಡು ಹೋಗ್ತದೆ.
ನಾನು ಒಂದೇ ಒಂದ್ ನಿಮಿಷ, ನೀವು ಕೇಸ್ ಬಗ್ಗೆ ನಾನು ಕೇಳ್ತಾ ಇಲ್ಲ. ಯಾಕೆ ಹೋಗ್ಬೇಕು?
ಯಾರು ಏ
ಯಾಕೋ
ಏನ್ ಹೋಗಿ ಅಂತ ನಿಲ್ಸಿ ಸರ್, ನಿಲ್ಸಿ ಸರ್.
ಬಿಲ್ ಹಾಕೊಟ್ಟನ್ರಿ, 100 ರೂಪಾಯಿ ಕೊಟ್ಟ ನೋಡಿ
ಯಾಕೆ ನಿಮ್ಗೆ ಅನ್ಯಾಯ ಆಗಿದೆ, ನಿಮ್ ಕೇಳ್ತಾ ಇದ್ವಿ.
ನೀವು ಬಿಲ್ ಕೊಟ್ಟವ್ರೇನ್ರಿ? ಬಿಲ್ ಎಲ್ಲ ಅವ್ರದ್ದು?
ಇಲ್ಲ, ಬಿಲ್ ಕೊಟ್ಟಿಲ್ಲ. 100 ರೂಪಾಯಿ ಬಿಲ್ ಕೊಟ್ಟರು ನೋಡಿ.
ಹಾ, ಎಲ್ಲಿ ಕೊಟ್ಟವ್ರೆ?
ಪಾಪ ಅವ್ರು ತಾವು ಕೊಟ್ಟು ಅವ್ರೇ ಇಟ್ಕೊಂಡು ನೋಡಿ.
ಬರ್ರಿ ಈ ಕಡೆ. 100 ರೂಪಾಯಿ ಕೊಟ್ಟಿದ್ದೀರೇನ್ರಿ? ಯಾರ ಕೈಲಿ ಕೊಟ್ರೆ?
ಬಿಲ್ ಇಸ್ಕೊಂಡ್ರಾ?
ಬಿಲ್ ಕೊಟ್ಟಿದ್ದೀರಾ? ಒಂದ್ ಹಾಕಿರೋದಲ್ಲ, ಏನು ಅವ್ರ ಹೆಸರು? ನಿಮ್ಮ ಹೆಸರೇನ್ರಿ?
ತಾಜ್ ತಾಜ್
ಹಾ, ತಾಜಾ. ಎಲ್ಲಿದೆ ಬಿಲ್ಲು?
ಮಹಾದೇವಪ್ಪ ಅಂತ ಯಾರೋ ಬಂದ್ರು.
ಮಾದೇವಪ್ಪ ಬಂದು ಹೋಗಿದ್ದಾರೆ.
ಮಾದೇವಪ್ಪ ಹೋಗಾಯ್ತು ಸರ್.
ನೋಡಿ ಸರ್, ನೀವು ನೋಡಿ.
ಈಗ ನೀವು ಕಣ್ಮುಂದೆನೆ ಇದೆ ಅನ್ಯಾಯ.
ಏ ಉಮೇಶ್, ನೀವು ಮಾಡಿರೋದು ತಪ್ಪು, ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ನಾಟಕ ಆಡಬಾರ್ದು, ಗೊತ್ತಾಯ್ತಾ? ಈಗ ಅವ್ರಿಗೆ ದುಡ್ಡು ಇಸ್ಕೊಂಡಿದ್ರೆ ದುಡ್ಡು ಬಿಸಾಕಿದ್ರಿ.
ಯಾರು ನಾ ಇಸ್ಕೊಂಡಿಲ್ಲ ಸರ್, ಅಲ್ಲ ಫೋಟೋ ಬರ್ಕೋಗಿ ಅಂತ ಹೇಳಿದ್ದು ಅವರು. 100 ರೂಪಾಯಿ ಕೊಟ್ಟ, ಅದು 100 ರೂಪಾಯಿ ಕೊಟ್ಟೆ ಅವ್ರಿಗೆ. ಐದು ಬರ್ಕೊಳ್ಳಿ
100 ರೂಪಾಯಿ ಆಗ್ಲಿ 50 ರೂಪಾಯಿ ಆಗ್ಲಿ, ನಿಮ್ ಜವಾಬ್ದಾರಿ ಏನ್ರೆ?
ಅಲ್ಲ ದುಡ್ಡು ಇಸ್ಕೊಂಡಿಲ್ಲ.
ನಿಮ್ದೇ ಕೆಲಸ ಅದು?
ಏನಪ್ಪ ಬರ್ಕೊಡಪ್ಪ, ಬರ್ಕೊಟ್ಟಿದ್ದೀನಿ ಅವರು
ದುಡ್ಡು ಇಸ್ಕೊಳ್ಳೋದು ಯಾರು? ಬಿಲ್ ಹಾಕೋದು ಯಾರು?
ಬಿಲ್ ಹಾಕೋ ರೈಟ್ಸ್ ಇಲ್ವಲ್ರಿ ನಿಮ್ಗೆ?
ಹಾ,
ಕಾನೂನು ಈಗ ತಾನೇ ಬಂದಿದೆಯಲ್ಲ, ಹೊಸ ಕಾನೂನು.
ಯಾರ್ರಿ ಅವ್ರದ್ದೇನ್ರಿ ಕೆಲಸ ಅದು?
ಸರ್ಕಾರ ಜಡ್ಜ್ ಏನ್ ಹೇಳಿದ್ದಾರೆ?
ನಿಮ್ ಡ್ಯೂಟಿ ಏನ್ ಹೇಳಿ?
ಹೋಗ್ತಾ ಬರ್ಕೊಟ್ಟಾರೆ, ಅವ್ರು ಬರ್ಕೊಟ್ಟಿದ್ದಾರೆ ಇವ್ರೆ. ಬಿಲ್ ಬರ್ಕೊಟ್ಟು
ಅನ್ನ ತಿನ್ನೋ ಕೆಲಸ ಮಾಡ್ಬೇಕು, ಏನ್ ತಿನ್ಬಾರ್ದು ಪೊಲೀಸ್ನವರಾಗಿ.
ಹೋಗಿ ಇವ್ರೆ.
ಕೊಡಿ ವಾಪಸ್ 100 ರೂಪಾಯಿ.
ಇಲ್ಲ ಸರ್, ಕೊಟ್ಟಿಲ್ಲ.
100 ರೂಪಾಯಿ ಕೊಡ್ರಿ.
ನಮ್ಮ ಕೈ ಕೊಟ್ಟಿಲ್ಲ ರೀ, ನಮ್ಮ ಕೈ ಕೊಟ್ಟು ಅವ್ರ ಹತ್ರ ಇದೆ.
ಯಾರು ಕೈಲಿ ಕೊಡಿ, ಇಸ್ಕೊಬಿಡ್ರಿ.
ವಾಪಸ್ ಕೊಡ್ರಿ.
ಏ ಕೋಪ್ಟ ಬರ್ಕೊಟ್ರು, 100 ರೂಪಾಯಿ ಕೋಪ್ಟ ಬರ್ತಾರೆ.
ಏನ್ ಹೋಗ್ತಾ ಬರ್ಕೊಡೋದು? ಏನಕ್ಕೆ ಏನ್ ಹೇಳ್ತಾರೆ?
ಕೇಳಿ, ಅವರೇ ಕೇಳ್ತಾರೆ, ಅವರೇ ಕೇಳಿ ಇಸ್ಕೊಟ್ ಸರ್.
ಏನಕ್ಕೆ ಬರೀಬೇಕು ಅಂತಿದ್ದೀರೋದೀಗ?
ಅಲ್ಲಿ
ಅವ್ರ ಹತ್ರ ಏನ್ 100 ರೂಪಾಯಿ ಇಸ್ಕೊಂಡಿದ್ರೆ ವಾಪಸ್ ಕೊಡಿ.
ಏ ಬರೀತಾ ಇರೋದು
ಏನಕ್ಕೆ ಬರೀ ಇಲ್ಲಿ ಏನ್ ಕೇಸ್ ಬರೀತಾ ಇದ್ದೀರಿ? ಏನಕ್ಕೆ? ಏನದು? ಏನದು ಕೇಸು? ಆ ಕೇಸ್
ಅದೇ ಏನ್ ಅಫೆನ್ಸ್ ಆಗಿದೆ, ಏನ್ ಕೇಸು?
ಈಗ ಅವ್ರು ಏನ್ ಮಾಡಿದ್ದಾರೆ? ಏ ಬರ್ರಿ ಉಮೇಶ್, ಏನ್ರಿ ಅದೇನೋ ಅದೇನೋ ರಸೀದಿ ಹಾಕು ರಸೀದಿ ಹಾಕು ಅಂತ ಇದ್ದೀರಲ್ರಿ, ಏನಕ್ಕೆ ಹಾಕ್ಬೇಕ್ರಿ ಇವ್ರಿಗೆ?
ಕೇಳಿ ಸರ್, ನಾವೆಲ್ಲ ಅಂತ ಕೋಪ್ಟ ಇದೆ ಕೇಳಿ ಸರ್, ಅವ್ರು ನಮ್ದೇ
ಹಾ
ಹೋಗಿಲ್ಲ, ಮಾಡೋಗಿಲ್ಲ.
ಇಲ್ಲ. ಹಾ
ಅವ್ರಿಗೆ 500 ರೂಪಾಯಿ ಹಾಕ್ಬೇಕಾಗಿತ್ತು.
ಸರಿ, ಈಗ ನಿಮಗೆ ಒಂದ್ ಹೇಳ್ತೀನಿ ಕೇಳಿ.
500 ರೂಪಾಯಿ.
ಸರ್, ನಾವು ಸಿಟಿಗಳೆಲ್ಲ ಓಡಿಸ್ತೀವಲ್ಲ ಸರ್.
ಇದು ಯಜಮಾನ್ರೆ, ನೀವು ಕೊಟ್ಟಿಲ್ಲ ಅಂತ ಫಸ್ಟ್ ಹೇಳಿದ್ದೀರಾ, ನೀವು ಕೊಟ್ಟವ್ರೆ ಅಂತ ಹೇಳ್ತಾ ಇದಾರೆ. ಅವ್ರು ಕೊಟ್ಟಿರೋದು ಅವರು, ಗೊತ್ತಾಯ್ತೇನ್ರಿ?
ಸರ್.
ಮಾಡ್ಬೇಕು ಕೇಸು. ಈಗ ಅವ್ರು ಹೆಲ್ಮೆಟ್ ಹಾಕಿಲ್ಲ ಅಂತಾನೆ ಕೇಸ್ ಮಾಡ್ತೀರಾ? 500 ರೂಪಾಯಿ ಕಟ್ಟಿಸ್ತೀರಾ ಅವ್ರ ಹತ್ರ?
500 ರೂಪಾಯಿ ಕಟ್ಟಿದ್ರೆ ಕಟ್ಕೊಳ್ಳಿ.
ಈಗ ಅವ್ರು 100 ರೂಪಾಯಿ ಕೊಟ್ಟವ್ರಲ್ವಾ? 100 ರೂಪಾಯಿ ಕೊಟ್ಬಿಟ್ಟು ರಸೀದಿ ಕೊಡ್ತಾ ಇರೋದು ತಪ್ಪಲ್ವಾ? ನೀವು ನಾವು ಕೇಳಿದ್ಕೆ ರಸೀದಿ ಕೊಡ್ತಾ ಇದ್ದೀರಾ, ಈಗ ಕೊಡ್ತಾ ಇದ್ದೀರಾ.
ಕೊಡ್ತಾ ಇದ್ದೀವಿ ರಸೀದಿ. ಕೊಡ್ತಾ ಇದ್ದೀವಿ ರಸೀದಿ, ಕೊಡ್ತಾ ಇದ್ದೀವಿ.
ಹಾ, ಈಗ ನೀವೇನಂತ ಕೇಸ್ ಮಾಡ್ತೀರಾ ಅವ್ರ ಮೇಲೆ? ಅವ್ರು ಮಾಡಿರೋ ಅಫೆನ್ಸ್ ಏನು ನಿಮ್ ಪ್ರಕಾರ? ನಿಮ್ ಪ್ರಕಾರ ಅವ್ರು ಮಾಡಿರೋ ಅಫೆನ್ಸ್ ಏನು?
ಈಗ ಅವ್ರ ಅಫೆನ್ಸು ಹೆಲ್ಮೆಟ್.
ಹೆಲ್ಮೆಟ್ ಸರಿ ಇಲ್ಲ ಅಂತ ಅಲ್ವಾ?
ಹೌದು ಹೌದು,
ಹೆಲ್ಮೆಟ್ ಸರಿ ಇಲ್ಲದೆ ಇರೋದಕ್ಕೆ ಕಾಲಾವಕಾಶ ಕೊಟ್ಟಾಯ್ತಾ? ಕೊಟ್ಟಿಲ್ವಾ? ಇನ್ನು ಕಾಲಾವಕಾಶ ಇದೆಯೋ ಇಲ್ವಾ? ನಮ್ಮ ಸಿಟಿದಲ್ಲಿ ಏನ್ ಮಾಡ್ತಾ ಇದಾರೆ, ಈ ತರ ಹೆಲ್ಮೆಟ್ ಯೂಸ್ ಮಾಡಬೇಡಿ, ISI helmet, full cover helmet use ಮಾಡಿ ಅಂತ ಹೇಳ್ತಾ ಇದ್ದಾರೆ ಇನ್ನು. ಆಯ್ತಾ? ಫೈನ್ಗಳು ಆಗ್ತಾ ಇಲ್ಲ ಇವಾಗ.
ಆನ್ಲೈನ್ ಫೈನ್
ಹಾ, ಆನ್ಲೈನ್ ಫೈನ್. ಈಗ ನಿಮ್ಗೇನಿದೆ? ಈಗ ಆನ್ಲೈನ್ ಮೇಲೆ ತಗೊಳಕ್ಕಾಗುತ್ತಾ ನೀವು? ಹಾ, ಈಗ ಇವರು ಹಳ್ಳಿ ಜನ ಈಗ ಆನ್ಲೈನ್, ಅದಕ್ಕೋಸ್ಕರ ಉಮೇಶ್ ಮುಂದೆ ನಿಲ್ಲಿಸ್ಬಿಟ್ಟು 100 100 ರೂಪಾಯಿ ಈಸ್ಕೊಂಡು ಕಳಿಸ್ತಾ ಇದ್ದೀರಾ,
ಸರ್ ಇಲ್ಲ ಮಾಡ್ತೀವಿ ಸರ್, ಸರ್ ಮಾಡ್ತೀವಿ ಸರ್.
ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ 500 ರೂಪಾಯಿ ಜಾಸ್ತಿ ಆಗುತ್ತೆ.
ಗೊತ್ತಾಯ್ತಾ? ಈಗ ಅವರು 100 ರೂಪಾಯಿ ವಾಪಸ್ ಕೊಡಿ, ಅವ್ರು 100 ರೂಪಾಯಿ ವಾಪಸ್ ಕೊಡಿ, ಕಳಿಸಿ ಅವರು.
ಯಾರು
ಇಲ್ಲ ಸರ್, ಇದು
ಲೇ ಉಮೇಶ್,
ಯಾರ ಕೈ ಕೊಟ್ಟಪ್ಪ?
ಸಾರಿ ಸರ್,
ಈಗ ನೀವು ಮಾಡಿದ್ದೀರಾ ಕೆಲಸ, ನಾನು ನೋಡಿದ್ದೀನಿ.
ಸರ್ ಅದು ಕೋರ್ಟ್ ಸರ್ ಬರ್ಕೊಟ್ಟಿದ್ದು
ಅವ್ರಿಗೆ ಬರ್ದೇ ಅಲ್ವಲ್ರಿ, ಗಂಡ ಹೇಳ್ತೀನಿ ಕಳ್ಸಿ.
ಬರ್ಕೊಟ್ಟವ್ ಸರ್, ನಾನು ಕೇಳಿ ಬರ್ಕೊಟ್ಟವ್ ಸರ್,
ಈಗ ಬರೀತಾ ಇದ್ದೀನಿ, ಒಂದು ಬರ್ದಿದ್ದೀನಿ ಆಲ್ರೆಡಿ, ಒಂದು ಬರ್ದಿದ್ದೀನಿ.
ಬರ್ಬೇಕು ನೋಡಿ ಸರ್, ನೋಡಿ ಸರ್, ಅಲ್ಲಿ ಒಂದ್ಸತಿ ನೋಡಿ.
ಅಲ್ಲ, ಅವ್ರ ಹೆಸರು ರಾಜ್ ಅಂತ ಹೇಳ್ತಾರೆ, ನೀವ್ ಯಾವ್ದೋ ಬೇರೆ ಬಿಲ್ ತೋರಿಸ್ತಾ ಇದ್ದೀರಾ.
ಈಗ ಅವ್ರ ಹೆಸರು, ನಿಮ್ಮ ಹೆಸರೇನ್ರಿ? ಹಾ,
ತಾಜ್
ತಾಜಾ? ಹಾ,
ತಾಜು. ಅಲ್ಲಿ ಮಾದೇವಪ್ಪನ್ ತೋರಿಸ್ತಾ ಇದ್ದೀರಾ, 100 ರೂಪಾಯಿ ಕೊಟ್ಟಿದ್ದೀರಾ, ರಸೀದಿ ಇಸ್ಕೊಂಡು ಹೋಗಿ, ಗೊತ್ತಾಯ್ತಾ? ಇವರೆಲ್ಲ ನಾಲಾಯಕಗಳು. 100 100 ರೂಪಾಯಿಗೆ ಭಿಕ್ಷೆ ಬೇಡ್ಕೊಂಡು ನಿಂತಿರ್ತಾರೆ ರೋಡಲ್ಲಿ. ಎಷ್ಟು ಹೇಳ್ತೀವಿ, ಬೇಡ್ರಯ್ಯ ಬೇಡ್ರಯ್ಯ, ಪೊಲೀಸ್ ಕೆಲಸನ ನಿಯತ್ತಾಗಿ ಮಾಡ್ರಿ. ಸರ್ಕಾರ ನಿಮ್ಗೆ ಡ್ಯೂಟಿಗೆ ಇಲ್ಲಿ ಯೂನಿಫಾರ್ಮ್ ಕೊಟ್ಟೈತೆ, ಜನ ಗೌರವ ಕೊಡ್ತಾರೆ, ಆ ಗೌರವನ ಉಳಿಸ್ಕೊಳ್ರಿ ಅಂತ ಹೇಳ್ತಾ ಇದೀವಿ. ಆ ಉಳಿಸ್ಕೊಳಕ್ ಬರಲ್ವಲ್ಲ ನಿಮ್ಗೆ?
ನಿಮ್ ಬಾಡಿ ಕ್ಯಾಮ್ರಾ ಎಲ್ಲಿ?
ಆಯ್ತಾ ನೋಡಿ ಸರ್, ನಮ್ದಿಲ್ಲ ಸರ್, ನಮ್ಮ
ಅಲ್ಲ ನಿಮ್ದು.
ನೋಡ್ರಿ ರೇ ಉಮೇಶ್, ನೀವು ಬೀದಿಯಲ್ಲಿ ನಿಂತು ವಸೂಲಿ ಮಾಡಕ್ ನಿಂತಿರೋದೇ ನಿಮ್ ತಪ್ಪು.
ಡ್ರೈವರು.
ನಿಮ್ಗೆ ಐತಲ್ರಿ ಅದು ಕಾನೂನು ಕೊಟ್ಟೈತಲ್ರಿ ನಿಮ್ ಕೆಲಸ?
ಹಾ, ನೀವು ಆತರ ಹಿಡಿಬೇಕು ಅಂದ್ರೆ ನಿಮ್ಮ ಹತ್ರ ಬಾಡಿ ಕ್ಯಾಮ್ರಾ ಇರ್ಬೇಕು. ಅವ್ರ ಬಾಡಿ ಕ್ಯಾಮ್ರಾನ ಆ ಕಡೆ ಆ ಕಡೆ ಎಲ್ಲ ತಿರುಗಿಸಿದಾರೆ.
ಹಾ,
ಹಾ, ಅದು ವರ್ಕ್ ಆಗ್ತಿದ್ಯಾ ಇಲ್ವೋ?
ನಾಚಿಕೆ ಮಾನ ಮರ್ಯಾದೆ ಏನು ಇಲ್ದೇ ಇರೋರು ಬದುಕ್ರಿ ನಿಯತ್ತಾಗೆ.
ಕನಕಪುರ ರಸ್ತೆ ಇದು. ಮಾತಾಡಿ ಸರ್.
ಲೈಟ್ ತಗೊಂಡು
ಲೈವೇ.
ಬಂಧುಗಳೇ, ಬೆಂಗಳೂರು ಕನಕಪುರ ಹಾರೋಹಳ್ಳಿಗೆ ಹೋಗೋ ರಸ್ತೆ ಇದು. ಏನು ಹೆದ್ದಾರಿ ಗಸ್ತಲ್ಲಿ ನಿಂತಿದ್ದಂತಹ ಗಸ್ತುವಾನ್ದವರು ಈಗ ನಾವು ನೋಡಿದ್ವಿ, 100 ರೂಪಾಯಿ ಈಸ್ಕೊಂಡು ಏನೋ ಕೋಕಾ ಕಾಯ್ದೆ ಹಾಕ್ತಿವಿ, ಅವ್ರು ಅಫೆನ್ಸ್ ಮಾಡಿದ್ದಾರೆ. ಪೊಲೀಸ್ನವರು ದಿನ ಬೆಳಗಾದ್ರೆ ಈ ರೀತಿ ಹೈವೇಗಳಲ್ಲಿ ನಿಂತ್ಕೊಳ್ಳೋದು, ಈ ರೀತಿ ಪಾಪದ ಕೆಲಸ ಮಾಡೋದು. ಈಗ ಏನಲ್ಲಿ ವಸೂಲಿ ಮಾಡ್ತಿದ್ದಂತ ಉಮೇಶ್ ಹೊಯ್ಸಳ ಡ್ರೈವರ್, ಗಸ್ತು ವಾಹನದ ಡ್ರೈವರು, ಅವನ್ಗೆ ರೈಟ್ಸೇ ಇಲ್ಲ, ಹಣ ಈಸ್ಕೊಳ್ಳೋಕ್ಕೂ ರೈಟ್ಸ್ ಇಲ್ಲ, ರಸೀದಿ ಹಾಕ್ಬೇಕಾಗಿರೋಂತ SI ಒಳಗಡೆ ಕೂತ್ಕೊಂಡವ್ರೆ. ಯಾರ್ದೋ ಹೆಸರು ಯಾವ್ದೋ ರಸೀದಿ ಹಾಕಿದೀವಿ ಅಂತ ತೋರಿಸ್ತಾರೆ. ಯಾಕೆ ಈ ರೀತಿ ಕೆಲಸಗಳನ್ನ ಮಾಡ್ತಾರೆ ಈ ಪೊಲೀಸ್ನವರು? ನಿನ್ನೆನು ಇದೇ ರೀತಿಯಾದಂತ ರಾಮನಗರ ಗ್ರಾಮಾಂತರ ಠಾಣೆ ಒಂದು ಕಂಪ್ಲೇಂಟ್ ಬಂತು. ಅವರು ಅಷ್ಟೇ, ಸರ್ 200 ರೂಪಾಯಿ ಇಸ್ಕೊಂಡ್ರು ಯಾವ್ದೋ ಕೋಕಾ ಕಾಯ್ದೆ ಹಾಕ್ತಾ ಇದೀವಿ, ಅಫೆನ್ಸ್ ಆಗ್ತಾ ಇರೋದೇನು? ಇವ್ರು ಹೇಳೋ ಪ್ರಕಾರನೇ ಅವ್ರೇನು ಅಫೆನ್ಸ್ ಮಾಡ್ತಾ ಇದಾರೆ ಅಂದ್ರೆ ಹೆಲ್ಮೆಟ್ ಸರಿ ಇಲ್ಲ, ಗಾಡಿಯಲ್ಲಿರೋ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ.
ಈ ರೀತಿ ಓಡಾಡ್ತಾವಂತ ಪೊಲೀಸ್ನವ್ರು ಇವರು ನಾಲಾಯಕಗಳು.
ಓಡೋಗ್ತಾ ಇದಾರೆ.
ಇಲ್ಲಿ ಮೊದಲೇ ರಸ್ತೆ ಸರಿ ಇಲ್ಲ, ಜನ ಎಲ್ಲಿ ಬರ್ಬೇಕು ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಇಂಥ ರಸ್ತೆಗಳಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ವಸೂಲಿ ಕೆಲಸ, ವಸೂಲಿ ಬಾಜಿ ಮಾಡುವಂತ ನಾಲಾಯಕ್ ಪೊಲೀಸ್ನವರು. ದಯಮಾಡಿ IG DG ಅವರು ಇವ್ರುಗಳಿಗೆ ಬುದ್ಧಿ ಕಲಿಸ್ಬೇಕು. ನೀವ್ ಹೇಳ್ಬೇಕು. ಯಾಕೆಂದ್ರೆ ಈಗ ಕೋರ್ಟ್ ಹೇಳಿರುವಂತದ್ದೇನು, ಕೋರ್ಟ್ ಫೈನ್ಗಳನ್ನ ಎಲ್ಲಿ ಕಟ್ಟಬೇಕು? ಆನ್ಲೈನ್ ಅಂತಾರೆ. ಆನ್ಲೈನ್ ಯಾವ್ದೋ ಒಂದು ಮಿಷಿನ್ ತೋರಿಸ್ತಾರೆ, ಅದು ವರ್ಕ್ ಆಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಈ ರೀತಿಯಾಗಿ ಬಾಡಿ ಕ್ಯಾಮ್ರಾಗಳಿರ್ಬೇಕು. ಯಾರು ಸಾರ್ವಜನಿಕ ಸ್ಥಳಗಳಲ್ಲಿ ನಿಂತ್ಕೊಂಡು ಮಾತಾಡಬೇಕಾದಾಗ, ಯಾಕೆಂದ್ರೆ ಈಗ ಪೊಲೀಸ್ನವರು ಮತ್ತು ಸರ್ಕಾರಿ ಅಧಿಕಾರಿಗಳು ಏನೋ ಅವ್ರಿಗೆ ಕೆಲ್ಸಕ್ಕೆ ಅಡ್ಡಿಪಡಿಸಿದ್ವಿ ಅಂದ್ಬಿಟ್ಟು 353 ಅಂತ ಒಂದು ಸೆಕ್ಷನ್ ಹಾಕ್ಬಿಡ್ತಾರೆ. ಈಗ ಇವ್ರ ಕೆಲ್ಸಕ್ಕೆ ನಾವು ಅಡ್ಡಿಪಡಿಸಿದ್ವು ಅಥವಾ ಸಂಚಾರ ಮಾಡ್ತಾ ಇರುವಂತ ಸಾರ್ವಜನಿಕರಿಗೆ ಇವ್ರು ತೊಂದರೆ ಕೊಟ್ರು, ಅದನ್ನ ಗಮನಿಸಬೇಕು. 100 ರೂಪಾಯಿನ ಈಸ್ಕೊಂಡಂತ ವ್ಯಕ್ತಿ ನಾವು ಕೇಳಿದ ತಕ್ಷಣ ಆ ಗಾಡಿ ಡಿಕ್ಕಿ ಒಳಗಡೆ ಬಿಸಾಕ್ಬಿಟ್ಟು ನಾನು ಈಸ್ಕೊಂಡಿಲ್ಲ ಅಂತ ವಾದ ಮಾಡಿದಂತ ಉಮೇಶ್. ನೋಡೋಣ, ಇದನ್ನ IG DG ಅವ್ರಿಗೂ ಈ ಮೇಲ್ನ ಕಳಿಸ್ತೀವಿ, ವಿಡಿಯೋನ ಕಳಿಸ್ತೀವಿ. ಮತ್ತು ಏನು ಸಚಿವರುಗಳು ಇಲ್ಲೇ ರಾಜಕಾರಣಿಗಳು ಯಾಕೆ ಇದನ್ನ ತಪ್ಪಿಸೋದಕ್ಕೆ ಅವ್ರು ಪ್ರಯತ್ನ ಪಡ್ತಾ ಇಲ್ಲ? ರಾಜಕಾರಣಿಗಳು ಮಾತಾಡಬೇಕು ಈ ವಿಚಾರಗಳನ್ನ. ಪೊಲೀಸ್ನವರು ಹಗಲು ದರೋಡೆಗಳನ್ನ ನಿಲ್ಲಿಸಬೇಕಾಗಿರುವಂತ ವ್ಯವಸ್ಥೆನ ತರಬೇಕು. ದಯಮಾಡಿ ಸಾರ್ವಜನಿಕರು ಅಷ್ಟೇ, ಇವರು ಇಲ್ಲಿ ನಿಂತ್ಕೊಂಡು 100 ರೂಪಾಯಿ ಕೇಳಿದ್ರು ಏನೋ ಹೋಗ್ಬಿಡಿ, ನಾವು ಸಮಯ ಆಗುತ್ತೆ ಅನ್ನೋ ಕಾರಣಕ್ಕೆ ಕೊಡಕ್ ಹೋಗ್ಬೇಡಿ. ನೀವೇನಾದ್ರು ಕೊಟ್ಟರು ಆ ದಂಡಕ್ಕೆ ರಸೀದಿಗಳನ್ನ ಪಡೀರಿ ಅಂತ ಹೇಳ್ತೀನಿ. ನಮಸ್ಕಾರ.